ಸ್ನೇಹಿತರೆ, ಈ ದಿನ ಊಟದ ವ್ಯವಸ್ಥೆ, ಮುದ್ದೆ ಊಟ, ಚಿಕನ್ ಸಾರು, ಕಬಾಬು ನಮ್ಮ ಸ್ನೇಹಿತರಿಗೆ. ಸ್ನೇಹಿತರೆ ನೋಡಿ, ನಮ್ಮ ರಾಜೇಶ್ ಸಾರು, ರವಿ ಸಾರು ಇಬ್ಬರು ಅಡುಗೆಯನ್ನು ಬಡಿಸ್ತಿದ್ದಾರೆ. ನಮ್ಮ ಆಶ್ರಮಕ್ಕೆ, ಜನಸೇವಕ ನಿರಾಶ್ರಿತರ ಆಶ್ರಮಕ್ಕೆ ಬಂದು ಈ ದಿನ ಊಟದ ವ್ಯವಸ್ಥೆ ಮಾಡಿಸಿದ್ದಾರೆ. ತುಂಬ ತುಂಬ ಧನ್ಯವಾದಗಳು ಅವರಿಗೆ.
ಇದು ಗಾಡಿ, ಇದು ಗಾಡಿ.
ಹಾಂ ಸರ್.
ಕಾವು ಕಾವು ಗಾಡಿ ಕಾವು
ಹಾಂ ಸರ್. ಹಾಂ ಸರ್, ತಗೊಂಬರ್ತಾರೆ, ಹೇಳಿದ್ದೀನಿ. ಸ್ನೇಹಿತರೆ, ಈ ದಿನ ಚಿಕನ್ನು, ಕಬಾಬು, ಅನ್ನ, ಸಾಂಬಾರು, ಮುದ್ದೆ ಊಟ. ಸ್ನೇಹಿತರೆ, ನಮ್ಮ ಆಶ್ರಮದಲ್ಲಿ ರವಿ ಸರು, ರಾಜೇಶ್ ಸರ್ ಅವರು ಈ ದಿನ ಅಡುಗೆ ಮಾಡಿಸಿದ್ದಾರೆ ನಮ್ಮ ಆಶ್ರಮಕ್ಕೆ. ಇಷ್ಟ ಆದರೆ ಈ ವಿಡಿಯೋನ ಶೇರ್ ಮಾಡಿ, ನೀವೊಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ.
ಕುಣಿಗಲ್ ತಾಲೂಕು ಅಂತ ಹೇಳ್ಬಿಡಿ, ಸುತ್ತಮುತ್ತ ಬೇರೆಯವ್ರಿಗೆ ಗೊತ್ತಾಗುತ್ತೆ.
ಹಾಂ ಸರ್, ನಮ್ಮ ಕುಣಿಗಲ್ ತಾಲೂಕಿಂದ ಬಂದು ಅಣ್ಣನವರು ನಮ್ಮ ಆಶ್ರಮಕ್ಕೆ ಇವತ್ತು.
ರಾಜೇಶ್,
ಮಾತಾಡಿ ಸರ್, ಏನಾಗಲ್ಲ.
ಇಲ್ಲ ಸರ್, ಸರ್ ಬೇಡ ಸುಮ್ಮನೆ.
ಸ್ನೇಹಿತರೆ, ಸರ್ ಏನು ಅನ್ನಿಸ್ತಿದೆ ನಿಮ್ಮ ಮನಸ್ಸಿಗೆ?
ಖುಷಿ ಸರ್.
ತುಂಬಾ ಖುಷಿ ಸರ್. ಎಲ್ಲೆಲ್ಲೋ ಏನೇನೋ ಖರ್ಚು ಮಾಡೋ ಬದಲು ಹೊಟ್ಟೆ ಹಸ್ದವ್ರಿಗೆ ಒಂದು 10 ಜನಕ್ಕೆ ಅನ್ನದಾನ ಮಾಡೋದು ಅದೇ ಪುಣ್ಯ, ಭಗವಂತನ ಕಾಣೋದು ಇದ್ರಲ್ಲೇನೆ.
ಹಾಂ ಸರ್. ಹಾಂ ಸರ್. ಇವರೆಲ್ಲರ ಸರ್ ನನಗೆ ರಸ್ತೆಯಲ್ಲಿ ಸಿಕ್ಕಿರ್ತಕ್ಕಂಥ ಜನ, ಪಬ್ಲಿಕ್ ಕಳಿಸ್ಕೊಟ್ಟಿರ್ತಕ್ಕಂಥ ಜನ, ಅಂದರೆ ರೋಡಲ್ಲಿ ತಿರುಗಾಡ್ತಿರ್ತಾರೆ, ಅಂಥವ್ರನ್ನ ಕರ್ಕೊಬಂದು ಸಾಕ್ತಾ ಇರೋದು ಸರ್.
ಹಾಂ ಹಾಂ ಸರ್, 7 ದಿನ ಮಾಡ್ತಾರೆ, 7 ದಿನ ಮಾಡ್ತಾರಲ್ಲ, 7 ದಿನ ಮಾಡಿತ್ತು.
ಸರ್ ಸ್ನೇಹಿತರೆ, ಇದು ಕಬಾಬು ನೋಡ್ಕೋಬೋದು. ಅಣ್ಣವರು ಈ ದಿನ ಮಾಡಿಸಿದ ನಮ್ಮ ಅಡುಗೆಗೆ ದೇವರ ಮಕ್ಕಳಿಗಾಗಿ.
ಸ್ವಲ್ಪ ಸಾಂಬಾರ್ ತರಿಸಿ.
ಯಾರು ವೇಸ್ಟ್ ಮಾಡಬೇಡಿ,
ಎಷ್ಟು ಆಗುತ್ತೆ ಪಾಪ?
ಯಾರು ವೇಸ್ಟ್ ಮಾಡಬೇಡಿ, ಕೇಳಿ ಹಾಕ್ಸ್ಕೊಳ್ಳಿ.
ಸಾಂಬಾರ್ ಸಾಂಬಾರ್ ತರಿಸ್ಬೇಕು.
ಹಾಂ ಸರ್, ತರಿಸ್ತೀನಿ ಸರ್. ಮುರಳಣ್ಣ ಸರ್ ಕೈ ಕೊಡು, ಸಾಂಬಾರು ಇಸ್ಕೊ ಬಾಬು. ಮುರಳಣ್ಣ, ಬಿಸಿ ಇದೆಯಲ್ಲ ಸರ್?
ಇದೆ ಇದೆ ಬಿಸಿ.
ಬಿಸಿ ಬಿಸಿ ಈಗ ಮಾಡಿಸಿದ್ದು ಸರ್, ನೋಡಿದ್ರಲ್ಲ ನೀವೇ.
ಹಾಂ ಸ್ವಲ್ಪ.
ನೀವು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ ಸ್ನೇಹಿತರೆ. ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಪ್ರತಿಯೊಬ್ಬರು ಬಂದು ಈ ಸೇವೆನ ನೀವು ಕೂಡ ಮಾಡ್ಬೋದು. ಏಕೆಂದರೆ ರಾಜೇಶ್ ಸರು, ರವಿ ಸರ್ ಅವರು ಕುಣಿಗಲ್ ತಾಲೂಕಿನ ನಮ್ಮ ಅಣ್ಣ ತಮ್ಮಂದಿರು ಬಂದಿದ್ದಾರೆ. ಈ ದಿನ ಅಡುಗೆನ ವಿತರಣೆ ಮಾಡಿಸ್ತಿದ್ದಾರೆ. ತುಂಬ ಖುಷಿ ಆಗ್ತಿದೆ. ಚಿಕನ್ನು, ಕಬಾಬು, ಮುದ್ದೆ, ಅನ್ನ, ಸಾಂಬಾರು ಮಾಡಿಸಿದ್ದಾರೆ ಈ ದಿನ ನಮ್ಮ ಆಶ್ರಮದಲ್ಲಿ. ಸ್ನೇಹಿತರೆ, ಈ ವಿಡಿಯೋ ಪ್ರತಿಯೊಬ್ಬರು ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ಲೈಕನನ್ನು ಒತ್ತಿ. ಹಾಗೆ ನಮ್ಮ ಅಣ್ಣವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ನಮ್ಮ ಆಶ್ರಮಕ್ಕೆ ಬಂದು ಏನು ಅನ್ನಿಸ್ತಾ ಇದೆ ಸರ್?
ಹೇಳಿ ಸರ್.
ಈ ರೀತಿ ಸೇವೆ ಮಾಡಿದ್ದೀರಾ?
ತುಂಬ ಸಂತೋಷ. ಎಲ್ಲೆಲ್ಲ ಏನೇನೋ ಇದ್ರು ಮಾಡೋ ಬದಲು ನಾಲ್ಕು ಜನಕ್ಕೆ ಅನ್ನದಾನ ಮಾಡಿ ನೀವು ಪುಣ್ಯ ಕಟ್ಕೊಳ್ಳಿ, ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಕಾರ್ಯ ಮಾಡಿ, ಅದೇ ನಿಮ್ಗೆ ಕಾಪಾಡುತ್ತೆ.
ನಿಮ್ಮ ಹೆಸರು ಸರ್?
ರವಿ.
ಊರು ಸರ್?
ಕುಣಿಗಲ್.
ಕುಣಿಗಲ್ ಹತ್ರ ಟೌನೇ.
ಟೌನು.
ನೋಡಿ ಸರ್, ನಮ್ಮ ಇನ್ನೊಬ್ಬರು ಅಣ್ಣನ ಹೆಸರು?
ಹಾಂ. ಸ್ನೇಹಿತರು ರಾಜೇಶ್ ಅಂದ್ಬಿಟ್ಟು.
ರಾಜೇಶ್. ರಾಜೇಶ್ ಸರ್ ಪ್ಲೀಸ್ ಮಾತಾಡಿ, ನನಗೋಸ್ಕರ ಮಾತಾಡ್ತಾರಂತೆ, ಒಂದು 10 ನಿಮಿಷ ಅಂತೆ.
ಒಂದು ನಿಮಿಷ ಮಾತಾಡೋ ವಿಷಯ ಇದೆ.
ಸಾಂಬಾರು ಹಾಕೋ ಬನ್ನಿ.
ಹಾಕೈತೆ, ಅದು ಹಾಕಲ್ಲ ಪೀಸು.
ಇಷ್ಟು ಊಟನ ನಿಮ್ಗೆ ಬಡಿಸ್ತಾ ಇರೋದು ಇವತ್ತು ಅವರೇ, ಅವ್ರ ಕೈಯಾರೇನೆ ಅವರೇ ಮಾಡಿಸಿರೋದು. ಖುಷಿ ಆಗ್ತಿದ್ಯಾ?
ಹಾಂ, ಖುಷಿಯಾಗಿದೆ, ಖುಷಿಯಾಗಿದೆ.
ಹಾಂ, ಚೆನ್ನಾಗಿದೆಯಾ ಕಬಾಬು?
ಚೆನ್ನಾಗಿದೆ.
ಭಯ ಅಚ್ಚಾ ಹೇ? ಭಯ ಅಚ್ಚಾ ಹೇ? ಬೈಲಪ್ಪಣ ಹೇಗಿದೆ? ಚೆನ್ನಾಗಿದೆಯಾ? ಮಮೋ ಮಮೋ ಕೈಸಾ ಹೇ? ಅಚ್ಚಾ ಹೇ ಮಮೋ? ಅಚ್ಚಾ ಹೇ. ನೋಡಿ ಸ್ನೇಹಿತರೆ, ನಮ್ಮ ತಾತ ಕಬಾಬ್ ತಿಂತಿದ್ದಾರೆ. ತುಂಬ ಖುಷಿ ಆಗ್ತಿದೆ ಈ ದಿನ. ನಮ್ಮ ಶಿವ ಅವರೇ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ನೋಡಿ ಸ್ನೇಹಿತರೆ, ಈ ದಿನ ಸೂಪರಾ. ಮಾತು ಬರಲ್ಲ ಸ್ನೇಹಿತರೆ. ತಾಯಿ, ನಮ್ಮ ತಾಯಿ ಥರನೇ ನೋಡ್ಕೊತಾ ಇದೀವಿ ನಮ್ಮ ಆಶ್ರಮದಲ್ಲಿ. ಇದೊಂದು ಹೆಣ್ಮಗಳು, ನನ್ನ ತಂಗಿ ಆಶಾ ಅಂತ. ಚೆನ್ನಾಗಿದೆಯಾ ಆಶಾ? ನಮ್ಮ ಅಡುಗೆ ಭಟ್ರೆ ಇವತ್ತು ಅಡುಗೆಗೆ ಊಟಕ್ಕೆ ಕೂತಿದ್ದಾರೆ, ಮಾತಾಡ್ಸೋಣ. ಭಟ್ರೆ ನಮಸ್ಕಾರ,
ಹಿಂಗೆ ಪೀಸು
ನಮಸ್ಕಾರ.
ಏನು ಸಮಾಚಾರ?
ಹೇಳಿ ಸರ್.
ಹೇಗಿದೆ?
ಚೆನ್ನಾಗಿದೆ.
ತಾವು ಮಾಡಿದ ಸಾಂಬಾರು ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಕಬಾಬು ಚೆನ್ನಾಗಿದೆಯಾ?
ಕಬಾಬು ಚೆನ್ನಾಗಿದೆ.
ಆಯ್ತು ಆಯ್ತು.
ಸಿದ್ದಪ್ಪರೇ ಹೇಗಿದೆ ಹೇಳಿ, ಏನು ಸಮಾಚಾರ?
ಚೆನ್ನಾಗಿದೆ.
ಏನು ಕೆಲಸ ಮಾಡ್ತೀರಾ ನೀವು?
ವೇಸ್ಟ್ ಮಾಡಬೇಡಿ, ಇರುತ್ತೆ, ನಿಧಾನ ಊಟ ಮಾಡಿ.
ಏನು ಕೆಲಸ ಮಾಡ್ತೀರಾ?
ವೇಸ್ಟ್ ಮಾಡಿ ಕ್ಲೀನ್ ಎಷ್ಟು ಇದೆ ನೋಡಿ.
ಸ್ನೇಹಿತರೆ ನೋಡಿ, ಈ ರೀತಿ ನಮ್ಮ ಆಶ್ರಮದಲ್ಲಿ ಎಲ್ಲ ನಾರ್ಮಲ್ಲು. ದಯವಿಟ್ಟು ಒಂದೊಂದೊಮ್ಮೆ ನಿಮ್ಮ ಕೈಲಾದ ಸಹಾಯ ಮಾಡಿ ನಮ್ಮ ಆಶ್ರಮಕ್ಕೆ ಬಂದು ಮಾತಾಡಿ ತಿಮ್ಮಣ್ಣವ್ರೆ.
ರಾಜೇಶಣ್ಣ ಮತ್ತು ರೇವಣ್ಣರು ಇಷ್ಟು ದೇವ್ರ ಮಕ್ಕಳಿಗೆ ಎಷ್ಟು ಇದು ಮಾಡಿದ್ದಾರೆ ಅಂದರೆ, ಈ ಥರ ಹಲವಾರು ಜನ ಬಂದು ಸಹಾಯ ಮಾಡಿದ್ರೆ
ಎಷ್ಟು ಬೇಕು ಹೇಳಿ ಹಾಕಿಸ್ಕೊಳ್ಳೋಣ. ಊಟ ಮಾಡುವ, ನಿಧಾನ ಊಟ ಮಾಡು.
ವೇಸ್ಟ್ ಮಾಡ್ಬೋದು.
ಆಶ್ರಮಕ್ಕೂ ತುಂಬ ಒಳ್ಳೆಯದಾಗುತ್ತೆ, ಆ ದೇವ್ರ ಮಕ್ಕಳಿಗೂ ತುಂಬ ಹೆಲ್ಪ್ ಆಗುತ್ತೆ.
ತಂದಿದ್ದಾರೆ. ವೇಸ್ಟ್ ಮಾಡ್ಬಿಡಿ, ತಟ್ಟೆಲಿ
ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ದಯವಿಟ್ಟು.
Thank you, thank you. ನೀವೊಂದೊಮ್ಮೆ ಬಂದು ನಮ್ಮ ಆಶ್ರಮಕ್ಕೆ ಈ ಥರ ಒಂದು ಸೇವೆನ ಮಾಡ್ಬೋದು. ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ.
ತಿನ್ನು ಆ ಕಡೆ.
ರಾಜೇಶ್ ಅಣ್ಣ, ಎರಡೆರಡು ಮಾತು ಮಾತಾಡಿ ಅಣ್ಣ, ನಿಮ್ಮ ಖುಷಿಗೆ ದಯವಿಟ್ಟು ಪ್ಲೀಸ್.
ಹೇಳಿ ಸರ್. ಈಗ ಹೇಳಿ ಸರ್.
ಏನು ಅನ್ನಿಸ್ತೈತೆ
ಇನ್ನೊಂದು ಸ್ವಲ್ಪ ಸ್ವಲ್ಪ ಬರ್ಸಿ, PC ಇದೆ, ಎಲ್ಲ ಖಾಲಿ ಮಾಡಲಿ ಬೇಕಾದ್ರೆ ನಾವು.
ಇವತ್ತು ನಮ್ಮ ಆಶ್ರಮಕ್ಕೆ ಬಂದು?
ಸರ್, ಒಳ್ಳೇದಾಗಲಿ ಎಲ್ಲ, ದೇವ್ರ ಮಕ್ಕಳು ಒಳ್ಳೇದಾಗಲಿ.
ಹಾಂ ಸರ್.
ಅಷ್ಟು ಊಟ ಮಾಡಬೇಕು.
ಹಾಂ ಸರ್.
ಎಲ್ಲ ಒಳ್ಳೇದಾಗಲಿ ಎಲ್ಲರಿಗೂ.
ನೋಡಿ ಸ್ನೇಹಿತರೆ, ಇವರು ಕೂಡ ನಮ್ಮ ಸ್ನೇಹಿತರೆ. ಯಾಕೆಂದರೆ ವಿಡಿಯೋ ನೋಡಿಕೊಂಡು ನಮ್ಮ ಆಶ್ರಮಕ್ಕೆ ಬಂದು ಹೆಲ್ಪ್ ಮಾಡ್ತಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಿದೆ ಈ ದಿನ ದೇವ್ರ ಮಕ್ಕಳಿಗೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಯಾಕಂದರೆ ನಾನು ಆಶ್ರಮ ಮಾಡ್ದಾಗ್ಲಿಂದ ಈ ಥರ ಅಡುಗೆನ ನಾನು ಯಾವತ್ತೂ ಬಡಿಸಿರಲಿಲ್ಲ, ನಿಜ ಹೇಳ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ದೇವ್ರ ಮಕ್ಕಳಿಗೆ ನಾನು ಹಾಕ್ತಿದ್ದೆ ನೋಡಿ, 2 ಪೀಸು, 4 ಪೀಸು, 5 ಪೀಸ್ ಆಗ್ತಿದೆ. ಇವತ್ತು ನಮ್ಮ ದೇವ್ರ ಮಕ್ಕಳಿಗೆ ತಟ್ಟೆ ತುಂಬ ಊಟ ಸಿಕ್ಕಿದೆ. ನನಗೆ ತುಂಬ ತುಂಬ ಖುಷಿ ಆಗ್ತಿದೆ ಇವತ್ತು. ಯಾಕಂದರೆ ಚಿಕನ್ನು, ಕಬಾಬು ಎಲ್ಲ ಮಾಡಿಸಿದ್ದಾರೆ ನಮ್ಮ ದೇವರ ಮಕ್ಕಳಿಗೆ. Thank you. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ ಎಲ್ಲ ಅಣ್ಣ ತಮ್ಮಂದಿರಿಗೆ ಧನ್ಯವಾದಗಳು. ಇಲ್ಲಿವರೆಗೂ ನೀವು ಒಂದೊಮ್ಮೆ ನಮ್ಮ ಆಶ್ರಮಕ್ಕೆ ಭೇಟಿ ಕೊಡಿ ಸ್ನೇಹಿತರೆ. ಹಾಗೆ ಇನ್ನೊಬ್ಬರನ್ನ ಮಾತಾಡ್ಸೋಣ ಸ್ನೇಹಿತರೆ, ನಮ್ಮ ಯೋಗರಾಜ್ ಅಂತ. ಏನು ಹೆಸರು ನಿಮ್ಮ ಹೆಸರು?
ಯೋಗಾನಂದು.
ಯೋಗಾನಂದು, ಹೇಗಿದೆ?
ಚೆನ್ನಾಗಿದೆ, ಅಡುಗೆ ಚೆನ್ನಾಗಿ ಮಾಡ್ತಿದ್ದಾರೆ. ಈ ಪುಣ್ಯಗಾಲದಲ್ಲಿ ಅಡುಗೆ ಮಾಡಿ ದೇವ್ರ ಮಕ್ಕಳಿಗೆ ಅಡುಗೆ ಮಾಡಿಸ್ಕೊಟ್ಟಿದ್ದಾರೆ.
ತುಂಬ ತುಂಬ thank you.
ಕೈ ತಕೊಳ್ಳಿ, ಸಾಂಬಾರ್ ಬೇಕಾ? ಎಷ್ಟು ಬೇಕು ಕೇಳ ಹಾಕಿಸ್ಕೊಳ್ಳಿ. ಹಾ.
ಎಷ್ಟು ಬೇಕು ಕೇಳಾಕ್ಸ್ಕೊಳ್ಳಿ. ಅಣ್ಣವ್ರು ಆಗ್ತಾ ಇದ್ದಾರೆ ಈ ದಿನ. ನಮಗೆ ತುಂಬ ಖುಷಿ ಆಗ್ತಿದೆ.
ಸಾಂಬಾರು. ಹಾ.
ಊಟ ಮಾಡಿ.
ಇಬ್ಬರದು ಒಂದು ಫೋಟೋ. ಯಾಕಂದ್ರೆ ನಮ್ಮ ಆಶ್ರಮಕ್ಕೆ ಬಂದು ಈ ದಿನ ಅಡುಗೆನ ಮಾಡಿಸಿದ್ದೀರ, ನಮ್ಗೆ ತುಂಬ ಖುಷಿ ಆಗ್ತಿದೆ. ಹಾಗೆ ಎರಡು ಮಾತು ಮಾತಾಡಿ ಹಾಗೆ ದಯವಿಟ್ಟು ಪ್ಲೀಸ್.
ಬೇಡ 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 ಬೇಡ, ಸುಮ್ಮನೆ ಸುಮ್ಮನೆ ಸರ್, ಮಾತಾಡಿ ಸಾಕು ಸರ್, ಸಾಕು.
ಇಲ್ಲ ಇಲ್ಲ, ಮಾತಾಡಿ ಪ್ಲೀಸ್.
ಇಲ್ಲಿ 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 ಸರ್, ಬರ್ತೀನಿ. ಮಾತಾಡಿ.
ನೀವು ಮಾತಾಡಿ ಬ್ರದರ್ ಓಲಿ.
ಫಸ್ಟ್ ಅದು.
ಮಾತಾಡಿ ಸಾಕು ಸರ್, ಸಾಕು.
Okay, thank you.
Sir, ಒಟ್ಟು ಊಟ ಮಾಡಿದ್ರೆ ಎಲ್ಲ ನಮ್ಗೆ ಖುಷಿ ಆಯಿತು. ಇನ್ನು ಸಾಯಂಕಾಲ ಕಾಯ್ತದ ಅಕ್ಕಿ ಇರ್ತದೆ.
ಹಾಂ.
ಸರ್, ಆಗುತ್ತೆ, ಕಬಾಬ್ ಇರುತ್ತೆ.
ಹಾಂ.
ಸಾಕಷ್ಟೇ ಖುಷಿ.
ಇಲ್ಲ, ರಾತ್ರಿಗೂ ಅದೇ ಅಡುಗೆ. Thank you ಸ್ನೇಹಿತರೆ. ಈ ದಿನ ರಾತ್ರಿಗೂ ಅದೇ ಅಡುಗೆ, ಯಾಕೆಂದರೆ ತುಂಬ ಜಾಸ್ತಿ ಮಾಡಿಸಿದ್ದಾರೆ ನಮ್ಮ ಆಶ್ರಮದಲ್ಲಿ. Thank you. ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದ ಎಲ್ಲ ಅಣ್ಣ ತಮ್ಮಂದಿರಿಗೂ thank you. ಈ ವಿಡಿಯೋನ ಶೇರ್ ಮಾಡಿ. ತಾಳೇಕೆರೆ ಗ್ರಾಮ, ಜನಸೇವಕ ನಿರಾಶ್ರಿತರ ಆಶ್ರಮ, ನೆಲಮಂಗಲ. ಸ್ನೇಹಿತರೆ, ನಿಮ್ಮ ಆಟೋ ಗಂಗಾಧರ್, ನೆಲಮಂಗಲ. ದೇವರ ಮಕ್ಕಳಿಗಾಗಿ ನಿಮ್ಮ ಕೈಲಾದ ಸಹಾಯ ಮಾಡಿ ಪ್ಲೀಸ್.